ಇವತ್ತು ಸಂಕ್ರಾಂತಿ ಅಂದರೆ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆಲ್ಲ
ಇವತ್ತಲ್ಲ, ಇವಾಗ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀವಿ.
ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಫಸ್ಟು ಕ್ಲೀನ್ ಮಾಡೋದೇ ನಮ್ಮ ಮನೇಲಿ ಅಡುಗೆ ಮನೆ. ಇದು ಕೆಲಸ ಮುಗಿದ್ರೆ ಇನ್ನೆಲ್ಲ ಕೆಲಸ ಮುಗ್ದಂಗೆ ಅಂತ.
ಹ್ಞೂ.
ಅದಕ್ಕೆ ನೋಡಿ ನಾನು ನಮ್ಮ ಅತ್ತೆಗೆ ಹೆಲ್ಪ್ ಮಾಡ್ತಿದ್ದೆ. ಆ್ಯಕ್ಚುಲಿ ಕ್ಲೀನ್ ಮಾಡ್ತಿರೋದು ನಮ್ಮ ಅತ್ತೆ, ಹೆಲ್ಪ್ ಮಾಡ್ತಿರೋದು ನಾನು.
ಇದು ಟೀ ಪುಡಿ ಅಲ್ಲ ನಮ್ಮ?
ಹಾಂ, ಟೀ ಪುಡಿನೇ.
ಇನ್ನು
ನೋಡಿ, ನಮ್ಮ ಅತ್ತೆಗೆ ಮನೆ ಕೆಲ್ಸಕ್ಕೆ ಯಾರನ್ನಾದ್ರೂ ಕೆಲ್ಸದವ್ರನ್ನ ಕರೆಸಿ ಕ್ಲೀನ್ ಮಾಡ್ಸೋಣ ಅಂದರೆ ನನ್ನ ಕೈಯಲ್ಲೇ ಮಾಡಿಸ್ತಾರೆ, ಮಾಡು ಅಂದ್ಬಿಟ್ಟು. ಅದಕ್ಕೆ ಯುಗಾದಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ಬೇಕಲ್ಲ, ಯಾರನ್ನಾದ್ರೂ ಕೆಲ್ಸದವ್ರನ್ನ ಕರ್ಸಿ ಎಲ್ಲ ಕ್ಲೀನ್ ಮಾಡಿಸ್ಬಿಡೋದು.
ಯುಗಾದಿ ಹಬ್ಬ ಅಲ್ಲ, ಶಿವರಾತ್ರಿ ಹಬ್ಬಕ್ಕೆ.
ಅಲ್ಲ, ನೆಕ್ಸ್ಟ್ ಯುಗಾದಿ ಹಬ್ಬಕ್ಕೆ ಮಾಡಿಸ್ಬೇಕು.
ಶಿವರಾತ್ರಿ ಹಬ್ಬಕ್ಕೆ ಡಬ್ಬಗಳೆಲ್ಲ ಉಜ್ಜಲ್ಲ ಮತ್ತೆ.
ಶಿವರಾತ್ರಿ ಹಬ್ಬಕ್ಕೂ ಮತ್ತೆ ಉಜ್ಬೇಕಾ? ಅವಾಗ ಕರ್ಸಿದ್ರೆ ಆಯ್ತು.
ಇನ್ನೇನು?
ಅರ್ಧ ಕೆಲಸ ಮುಗ್ದಿದೆ. ನನ್ನ ಮಮ್ಮಿ ಮನೆಗೆ ಹೋಗಿದ್ದೆ. ಅವಾಗ ನಮ್ಮ ಅತ್ತೆ ಎಲ್ಲ ಅರ್ಧ ಪಾಪ ಕೆಲಸ ಮಾಡಿಬಿಟ್ಟಿದ್ದಾರೆ. ನಾನು ಸ್ವಲ್ಪ ಕೆಲಸ ಬಾಕಿ ಇದೆ. ನಾನು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ರು. ಇವಾಗ ನಾನು ಬಂದಿದ್ದೀನಲ್ಲ, ಇಬ್ಬರು ಸೇರ್ಕೊಂಡು ಚಕ ಚಕ ಅಂತ ಮಾಡಿಬಿಡೋದೆ. ಬೇಗ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ರೆಸ್ಟ್ ಮಾಡೋದು. ಮದುವೆಗೆ ಮುಂಚೆ ಮನೆ ಕೆಲಸದವ್ರನ್ನ ಇಟ್ಕೊಂಡು ನನ್ನ ಮದುವೆ ಆಗಿ ಬಂದಮೇಲೆ ಅಂತ ಹೇಳಿದ್ರೆ, ಮದುವೆ ಆಗಿ ಬಂದಮೇಲೆ ಮನೆ ಕೆಲ್ಸದವಳು ನೀನೇ ಇದೆಯಲ್ಲ, ಇನ್ನೇಂತಕ್ಕೆ ಮನೆ ಕೆಲ್ಸದವಳು ಅಂತ ಹೇಳೋದು ಬೇರೆ. ನಾನು ಮನೆ ಕೆಲಸ ಮಾಡಬೇಕು, ಅವ್ರು ಮಾತ್ರ ಆರಾಮಾಗಿರ್ಬೇಕು. ಅಟ್ಲೀಸ್ಟ್ ಹೆಲ್ಪ್ ಮಾಡ್ಬೇಕನ್ನೋ ಬುದ್ಧಿನೂ ಇಲ್ಲ.
ನೀನು ಇರೋ ಬರೋ ಕೋಪನೆಲ್ಲ ತೀರ್ಸ್ಕೊಂಡಂಗೆ ಅಳ್ಕಣ.
100% ತೀರ್ಸ್ಕೊಂತೀನಿ ನೋಡಿ. ಅಟ್ಲೀಸ್ಟ್ ಹೆಲ್ಪ್ ಆದ್ರೂ ಮಾಡ್ತಿದಾರ, ಬೇಗ ಬೇಗ ಕೆಲಸ ಮುಗ್ಸೋಣ ಅಂತ. ನಂಗೆ ಮಧ್ಯಾಹ್ನಕ್ಕೆ ಬಿರಿಯಾನಿ ಬೇಕು, ಅದು ಬೇಕು, ಇದು ಬೇಕು ಅಂತಾರೆ. ಮನೆ ಕೆಲಸ ಬೇಗ ಬೇಗ ಮುಗ್ಸಿದ್ರೆ ತಾನೇ ಅವೆಲ್ಲ ಮಾಡೋಕ್ಕಾಗೋದು. ಮದುವೆಗೆ ಮುಂಚೆ ಅಂದ್ರೆ ಮನೆ ಕೆಲಸ ಅಂದ್ರೆ ಯಾವಾಗಮ್ಮ ನಾನು ಮಾಡಲ್ಲ ನೀನೇ ಮಾಡ್ಕೊಂತಿದ್ದೆ. ಮದುವೆ ಆದ್ಮೇಲೆ ನಾವೇ ಮಾಡಬೇಕು. ಅದಕ್ಕೆ ಅಪ್ಪ ಮದುವೆ ಆಗ್ಬಾರ್ದು, ಹಂಗೆ ಇರ್ಬೇಕು, ಚೆನ್ನಾಗಿರುತ್ತೆ ಲೈಫ್.
ಹ್ಞೂ.
ಹಬ್ಬಕ್ಕೆ ಮನೆ ಎಲ್ಲ ಕ್ಲೀನಿಂಗ್. ನಿನ್ನೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿದ್ದು ಮುಗೀತು. ಇವತ್ತು ಹಾಲು, ರೂಮು ಎಲ್ಲ ಕ್ಲೀನ್ ಮಾಡಬೇಕು. ನನ್ನ ಹಸ್ಬೆಂಡ್ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಜಾಸ್ತಿನೇ ಹೆಲ್ಪ್ ಮಾಡ್ತಾರೆ, ಯಾಕಂದರೆ ನಾನು ಮಾಡೋದು ಕಮ್ಮಿ. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಎತ್ತಿ ಅವರೇ ಕ್ಲೀನ್ ಮಾಡ್ತಿರೋದು. ಇಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡು ಬಂದಿದ್ದಾಯಿತು. ಬೇಗ ಬೇಗ ಮಾಡನಿ.
ತಗೋ, ಹಿಡ್ಕೊ ಫಸ್ಟು.
ನೋಡಿಲ್ಲಿ ನೋಡಿಲ್ಲಿ ನಮ್ಮ ಅತ್ತೆ ನಾವೆಲ್ಲ ಮನೆ ಕ್ಲೀನ್ ಮಾಡ್ತಿದ್ರೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದಾರೆ. ಬನ್ರಿ ಹೆಲ್ಪ್ ಮಾಡಿರಂತೆ.
ನೀವಿರೋದೇನಕ್ಕೆ?
ನಾವಿದ್ರೆ ನಾವೇ ಮಾಡ್ಬೇಕಾ, ನೀವು ಹೆಲ್ಪ್ ಮಾಡ್ಬೇಕಪ್ಪ.
ನೀವಿಬ್ರು ಸೇರ್ಕೊಂಡು ಮಾಡೋದು.
ನೋಡಿ, ನಿಮ್ಮ ಮನೇಲೂ ಎಲ್ಲ ಹಿಂಗೆ ಹೆಲ್ಪ್ ಮಾಡ್ತಾರ ಮನೆ ಕೆಲಸ ಮಾಡೋಕ್ಕೆ?
ಅಮ್ಮ.
ಒಂದೇ ಒಂದಕ್ಕೆ ಸುಸ್ತಾಗೋಯ್ತಲ್ಲಪ್ಪ.
ಹಾಂ, ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ. ಏನಕ್ಕೂ ಯೂಸ್ ಇಲ್ಲ ಗಂಡ್ಮಕ್ಳು. ಒಂದು ಮನೆ ಕೆಲಸ, ಒಂದು ರೂಮು ಕ್ಲೀನ್ ಮಾಡೋಂಗಿಲ್ಲ. ಅಯ್ಯೋ ಕೈ ನೋವು ಕಾಲು ನೋವು ಅಂತೀರ. ನಾವು ನೋವು
ಕ್ಲೀನಾಗಿ ಒರೆಸು.
ಕ್ಲೀನಾಗೆ ಒರೆಸ್ತಾ ಇದ್ದೀನಿ. ಮದುವೆ ಆದ್ಮೇಲೆ ಏನೇನು ಕೆಲಸ ಕೊಡ್ತೀಯ ನೀನು ನನಗೆ ಅಂತ. ಹಾಂ, ಮದುವೆಗೆ ಮುಂಚೆ ನನ್ನ ಹಸ್ಬೆಂಡು ಮನೆ ಕೆಲ್ಸಕ್ಕೆಲ್ಲ ಕೆಲ್ಸದವ್ರು ನಿಕ್ತೀನಿ ಅಂತ ಹೇಳ್ಬಿಟ್ಟು ಮದುವೆ ಆಗಿ ಬಂದಮೇಲೆ ಎಲ್ಲ ಕೆಲಸ ನನ್ನ ಕೈಲೇ ಮಾಡಿಸ್ತಾ ಇದ್ದಾರೆ. Bad husband.
ಮುಂದೆ ನೋಡ್ಕೊಂಡು ಕೆಲಸ ಮಾಡು.
ನೋಡಿದ್ರಲ್ಲ ಮನೆಯಲ್ಲೇ ಹೆಂಗೆ ಇಟ್ಟಾಡ್ತಾ ಇದೆ ಅಂತ. ಒಂದು ದಿವಸ ಈ ರೂಮು, ಒಂದು ದಿವಸ ಆ ರೂಮು, ಒಂದು ದಿವಸ ಹಾಲು ಮಾಡೋಣ ಅನ್ಕೊತೀವಿ. ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಎಲ್ಲ ಎತ್ತಿಕ್ಕೋ ಅಷ್ಟೊತ್ತಿಗೆ ತಲೆ ಕೆಟ್ಟೋಗುತ್ತೆ. ಅಯ್ಯೋ 3 ದಿವಸ ಯಾರು ಮಾಡ್ತಾರೆ ಅಂದ್ಬಿಟ್ಟು ಎಲ್ಲ ಒಂದೇ ದಿವಸ ಕ್ಲೀನ್ ಮಾಡಿಬಿಟ್ಟು ಮುಗಿಸ್ಬಿಡೋಣ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರ್ಕೊಂಡು ಮಾಡ್ತಿದ್ದೀವಿ. ಒಬ್ಬಳೇ ಅಂತೂ ನಾನು ಮಾಡಲ್ಲ. ಇವಾಗ ಕಿಟಕಿಗಳು ಎಲ್ಲ ಒರೆಸಿದ್ದಾಯಿತು. ನನ್ನ ಹಸ್ಬೆಂಡ್ ನಾನಿಬ್ಬರು ಸೇರ್ಕೊಂಡು ಒರೆಸಿದ್ವಿ. ಹಾಲ್ ರೂಮಲ್ಲಿರೋದೆಲ್ಲ ಹಾಲಿಗೆ ಶಿಫ್ಟ್ ಮಾಡಿದ್ದೀವಿ ನೋಡಿ, ಹಾಲಲ್ಲೆಲ್ಲ ಹೆಂಗೆ ಇಟ್ಟಾಡ್ತಾ ಇದೆ ಅಂತ. ಮತ್ತೆ ಇವಾಗ ರೂಮೆಲ್ಲ ಕ್ಲೀನ್ ಮಾಡಿದ್ದಾಯ್ತಲ್ಲ, ಎಲ್ಲ ರೂಮಿಗೆ ಇವೆಲ್ಲ ಶಿಫ್ಟ್ ಮಾಡಿ ಕ್ಲೀನಾಗಿ ಜೋಡಿಸಿಕ್ಬೇಕು. ಅದೇ ಕೆಲಸ. ಆಮೇಲಿಂದ ಹಾಲೆಲ್ಲ ಕ್ಲೀನ್ ಮಾಡಬೇಕು.
ಜಮೀನಲ್ಲಿ ಬಿದ್ದಿದೆ.
ಇಲ್ಲೋಡಿ ಇಲ್ಲಿ ಎಷ್ಟೋ ನವಿಲ್ಗರಿಗಳು. ಇದು ನಮ್ಮ ಊರಲ್ಲಿ ನವಿಲ್ಗಳು ಬರುತ್ತೆ ಬೆಳಗ್ಗೆ ಹೊತ್ತು. ಸೊ ಅಲ್ಲಿ ಎಲ್ಲ ಇದೆಲ್ಲ ಉದುರ್ಸ್ಕೊಂಡು ಹೋಗಿರುತ್ತೆ. ನಮ್ಮ ಅತ್ತೆಯವರ ಅಕ್ಕ ಎಲ್ಲ ತೊಗೊಬಂದಿಕ್ಕಿರು, ನನಗೆ ಬೇಕು ಅಂದ್ಬಿಟ್ಟು ನಾನು ಇವನ್ನೆಲ್ಲ ಎತ್ಕೊಂಡು ಬಂದೆ. ನಾನು ಇಲ್ಲಿ ತೊಗೊಂಡು ಬಂದರೆ ಕ್ರಾಫ್ಟು, ಜ್ಯುವೆಲರೀಸು ಅದು ಇದು ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಎತ್ಕೊಂಡು ಬಂದಿದ್ದೀನಿ, ಒಂದಷ್ಟು ಎತ್ಕೊಂಡು ಬಂದಿದ್ದೆ. ಲಾಸ್ಟ್ ಟೈಮ್ ಹೇರ್ ಆಕ್ಸೆಸರೀಸ್ ಎಲ್ಲ ಮಾಡಿದ್ದೆ. ಇನ್ನೂ ಒಂದು ಸ್ವಲ್ಪ ಹಂಗೆ ಇಟ್ಟಿದ್ದೀನಿ ಮಾಡಬೇಕು ಅಂತ. ಯಾವಾಗಾದರೂ ಟೈಮ್ ಸಿಕ್ಕಿದಾಗ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ಇದು ಕೂಡ ಮೌಸ್ ಬಾಲ, ಇನ್ನೂ ಮೂತಿ ಎಲ್ಲ ಮಾಡಿದ್ದೆ. ಚೆನ್ನಾಗೈತೆ. ನನ್ನ ಮಗಳಿಗೆ ಆ್ಯಕ್ಚುಲಿ ರೈಮ್ಸ್ ಏನೋ ಹೇಳೋದಿತ್ತು ಅಂತ ಮಾಡಿದ್ದೆ. ಕ್ರಾಫ್ಟು, ಹೇರ್ ಆಕ್ಸೆಸರೀಸ್ ಎಲ್ಲ ತುಂಬ ಮಾಡ್ತಿದ್ದೆ ಮೊದಲು. ಬಟ್ ಇವಾಗ ನನ್ನ ಮಗಳು ಬಿಡಲ್ಲ, ತುಂಬ ತೀಟೆ ಮಾಡ್ತಾಳೆ, ಅದು ಇದು ಎಳೀತಾ ಇರ್ತಾಳೆ, ಅದಕ್ಕೆ ಮಾಡೋದು ಬಿಟ್ಬಿಟ್ಟಿದ್ದೀನಿ. ನಾನು ಈ ವಿಡಿಯೋಸ್ ಎಲ್ಲ ಮುಂದೆ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಮುಂದಕ್ಕೆ ಏನಾದ್ರು ಕ್ರಾಫ್ಟ್ ಮಾಡಿದ್ರೆ ಖಂಡಿತ ಅದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಮೇಲೆ ಎತ್ತು ಎತ್ಕೊಂಡು ಎದ್ದೋಳಲ್ಲ. ಹ್ಞೂ.
ಇಲ್ಲೋಡಿ, ಇಲ್ಲಿ ಹಳೇ ಕಾಲದಲ್ಲಿ ಇದೇ ಪರ್ಕೆಲೆ ಜಾಸ್ತಿ ಕಸ ಗುಡಿಸ್ತಾ
ಎರಡಾ?
ಒಂದೇ ಸಾಕು.
ಇದ್ದಿದ್ದು.
ಇದನ್ನ ಇಲ್ಲಿ ಒಳಗೆ ಇವಾಗ ಹಂಗೆ ಇದು ಮಾಡ್ಕೊಳ್ಳೋಣ ಆಮೇಲೆ.
ಇದ್ರಲ್ಲೇ ತಾನೇ ಫಸ್ಟ್ ಕಸ ಗುಡಿಸ್ತಿದ್ದೆಲ್ರೂ, ಇವಾಗೆಲ್ಲ ಆ ಥರ ಪರ್ಕೆ ಬಂದ್ಬಿಟ್ಟೈತೆ.
ಹ್ಞೂ, ಹಂಚಿ ಕಡ್ಡಿ ಪರ್ಕೆ ಅಂತ.
ನಮ್ಮ ಮನೆಯಲ್ಲೆಲ್ಲ ಮತ್ತೆ ಇವಾಗ ಯೂಸ್ ಮಾಡ್ತಾರೆ ಕಸ ಗುಡ್ಸೋಕೆಲ್ಲ, ದೃಷ್ಟಿ ತೆಗಿಕ್ಕೆ.
ಕಸ ಗುಡಿಸ್ತೀನಿ ಇದಾಗ ಆಚೆ ಕಸ ಏನು ನೀಟಾಗಿ ಬರ್ತದೆ ಗೊತ್ತಾ? ಬಾಂಬೆ ಪರ್ಕೆಗೂ ಬರಲ್ಲ.
ಯಪ್ಪ, ಅದ್ರಲ್ಲಿ ಕಸ ಗುಡಿಸ್ಬೇಕಂದ್ರೆ ಫುಲ್ಲು ಬಗ್ಗೆ ಗುಡಿಸ್ಬೇಕು.
ಹೌದು, ಸೀರಾ ಬಗ್ಸೇನೆ ಸೊಂಟ ಬಗ್ಸಿನೇ ಇನ್ನೇನು ಸಣ್ಣ ನೀವು ಎಕ್ಸಸೈಸ್ ಮಾಡ್ತೀರಲ್ಲ, ಆ ಎಕ್ಸಸೈಸ್ ಬದಲು ನೋಡಿ ಹಿಂಗೆ ಸೊಂಟ
ಹಾಂ, ಫುಲ್ ಬಗ್ಗದ್ರೇನೆ.
ಅದ್ರಲ್ಲಿ ಒಂದು ಮುಳ್ಳು ಚುಚ್ಕೊಂಡ್ರೆ ಹೆಂಗಾಗುತ್ತೆ ಗೊತ್ತಾ?
ಬಗ್ಸಿ. ಏನು ಆಗಲ್ಲ.
ಆಗುತ್ತೆ.
ಸೊಂಟ ಬಗ್ಸಿ ಕೆಲಸ ಮಾಡೋದಕ್ಕೆ ಅವರೆಲ್ಲ ಹಂಗಿರೋದು, ನೀವು ಹಿಂಗಿರೋದು.
ನಾವೆಲ್ಲ ಇನ್ನೊಂದು ಸ್ವಲ್ಪ ಇದೆ ಮನೆ ಕೆಲಸ ಎಲ್ಲ ಮುಗೀತಾ ಬಂತು. ನಮ್ಮ ಮತ್ತೆ ಇನ್ನೇನು ಟೈಮ್ ಆಯ್ತಲ್ಲ, ಇನ್ನು ಮನೆ ಕೆಲಸನೂ ಮಾಡಿ ನಾವೇ ಅಡುಗೆ ಮಾಡೋಕ್ಕಾಗಲ್ಲ, ನಾನೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಅವರೇ ತರಕಾರಿ ಎಲ್ಲ ಕಟ್ ಮಾಡಿ ಅಡುಗೆ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ರೀ ನಿಮಗೆ. ಏನು ಮಾಡ್ತಿದ್ದೀರಮ್ಮ ಸಾರು?
ಸಾರು ಬಸ್ಸಾರು.
ಬಸ್ಸಾರು ಬಸ್ಸಾರು ಮಾಡ್ತಿದ್ದಾರೆ. ನಮ್ಮ ಮನೇಲಿ ಬಸ್ಸಾರು ತಿನ್ನಬೇಕು ಅಂದರೆ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮೈದಂಗೆ ಕಷ್ಟ. ಬಸ್ಸಾರಾ ಅಂತಾರೆ. ಆದರೆ ನಮ್ಮ ಅತ್ತೆ ಇವಾಗ ಬಸ್ಸಾರು ಮಾಡ್ತಾಯಿದ್ದಾರೆ. ಅವ್ರು ಬೇಡ ಅಂದ್ರೂ ಮಾಡ್ತಾಯಿದ್ದಾರೆ.
ಅಪ್ಪಂಗೆ ಬೇಕಲ್ಲ ಅದಕ್ಕೆ.
ನಮ್ಮ ಮಾವಂಗೆ ಇಷ್ಟ ಬಸ್ಸಾರು, ಅದಕ್ಕೋಸ್ಕರ ಬಸ್ಸಾರು ಮಾಡ್ತಿದ್ದಾರೆ ಇವತ್ತು.
ಕೆಲಸ ಸ್ಟಾರ್ಟ್ ಮಾಡಬೇಕಾಗಿರೋ ಜೋಶು ಫುಲ್ಲು ಡೌನ್ ಆಗ್ಬಿಡ್ತು.
ಇನ್ನೇನು ಮತ್ತೆ, ನೀನು ಮಾತ್ರ ಇವಾಗ ಸ್ವಲ್ಪ ಫೋನ್ ನೋಡ್ಕೊಂಡು ಕೂತಿದ್ದೆ, ನಾನು ಎಲ್ಲಿ ಕೂತಿದ್ದೀನಿ? ಅವಾಗಿಂದ ಮಾಡ್ತಾನೆ ಇದ್ದೀನಿ.
ನಿನ್ನ ಮುಖ ತೋರ್ಸೋ, ಮಾಡಿರೋ ಮುಖ.
ನೋಡು, ಕೆಲ್ಸದೊಳಗಿದ್ದ ಕಡೆ ಹಂಗಿದ್ದೀನಿ. ಸುಮ್ಮನೆ ಮುಖ ತೋರಿಸ್ಬೇಡ, ಮಾಸ್ಕ್ ಹಾಕೊಂತೀನಿ ಹೋಗು.
ನೀನು ಬಾ, ಬಂದ್ಬಿಟ್ಲು. ಹ್ಞೂ, ಊದ್ಬಿಟ್ಟು ಬಾ. ಇಲ್ಲಿ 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 ಎಲ್ಲ ಊದು ನೋಡಿ. ಹ್ಞೂ, ಇಂದಮ್ಮ ಊದು.
ಉಗ್ದೆ. ನೋಡಿ, ನಮ್ಮ ಅತ್ತೆ ಊಟ ತಿನ್ಸಿದ್ರೆ ನನ್ನ ಮಗಳು ಹೊಟ್ಟೆ ಉರಿ, ಏನಕ್ಕೆ ತಿನ್ನಿಸ್ತೀಯ ಉಗಿ ಅಂತ ನನಗೆ ಉಗಿಸ್ತಾಳೆ ತರಲೆ. ಅವಳಿಗೆ ಮಾತ್ರ ತಿನ್ನಿಸ್ಬೇಕೆಲ್ಲರೂ, ನನಗೆ ಯಾರು ಏನು ತಿನ್ನಿಸ್ಬಾರ್ದು, ಬೇರೆಯವ್ರಿಗೂ ಯಾರು ಏನು ತಿನ್ನಿಸ್ಬಾರ್ದು.
ಇನ್ನೊಂದ್ಸತಿ ಎಕ್ಸ್ಟ್ರಾ.
ನೋಡಿ,
ಊದು ಊದು ಊದು. ಹೋಗಿ ಹೋಗಿ ಹೋಗಿ. ಹ್ಞೂ, ಹೋಗಿ ಹೋಗಿ.
ನೋಡಿದ್ರೆ ಹೆಂಗ ಆಡ್ತಾಳೆ ಅಂತ.
ಬಂದ್ಬಿಟ್ಟಾಳೆ. ಓ.
ಹಂಗಂದಿದ್ದು.
ಹೊಟ್ಟೆ ಉರಿಯೊಳಗೆ ನನಗೆ ತಿನ್ಸ್ಬಿಡ್ತಲ್ಲ ಅಮ್ಮ ಅಂತ.
ತಿನ್ನಿಸ್ಬಾರ್ದಾ? ಹಾಂ.
ತಿನ್ಸ್ರಿ ನನ್ಗೆ, ಅವಳಿಗೆ ತಿನ್ಸ್ಬೇಡ್ರಿ.
ಅಲ್ಲಿ ನೋಡ್ತೀನಿ, ಹೋಗ್ತಾವಳೆ ಇಶು.
ನಂಗೆ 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 ಫಸ್ಟ್ ನಂಗೆ ನಂಗೆ ಹೊಟ್ಟೆ ಗಿಚ್ಚಿದ ಮೊಟ್ಟೆ ಕೊಳ್ಳಿ ನೀನು ಹೋಗು.
ಯಾಕೆ ತಿನ್ನಿಸ್ಬಾರ್ದು ಅಮ್ಮ?
ಹೌದು, ನಾನು ನಿಮ್ಮ ಮಮ್ಮಿ ತಾನೇ, ನಮ್ಮ ಅತ್ತೆ ನನಗೆ ಯಾಕೆ ತಿನ್ಸ್ಬಾರ್ದು? ತಿನ್ಸ್ರಿ, ಅವಳಿಗೆ ತಿನ್ಸ್ಬೇಡ್ರಿ ಆಯ್ತಾ? ಇವಾಗ ನೆಕ್ಸ್ಟ್ ನನಗೆ ತಿನ್ಸ್ರಿ.
ತಿನ್ಸ್ಲಮ್ಮ? ಮಗ ಹೇಳ್ತು, ಅದಕ್ಕೆ ತಿನ್ನಿಸ್ತಾ ಇದ್ದೀನಿ, ತಿನ್ನು. ಬಾಮ್ಮ.
ಓಕೆ ಫ್ರೆಂಡ್ಸ್, ಇವತ್ತು ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು, ಇನ್ನೊಂದು ಸ್ವಲ್ಪ ಇದೆ ಕೆಲಸ. ನನ್ನ ಮಗಳು ಬಂದ್ಬಿಟ್ಲು, ಅವಳಿಗೆ ಮೊದಲೇ ಅಂತೂ ನಿಜವಾಗ್ಲೂ ಮನೆ ಕೆಲಸ ಇನ್ನೇನು ಮಾಡೋದಕ್ಕೆ ಬಿಡಲ್ಲ. ಸೊ ಇವತ್ತಿಗೆ ಇಷ್ಟೆಲ್ಲ ಕ್ಲೀನ್ ಆಗಿದೆ, ಇನ್ನು ಏನಿದ್ರು ಹಬ್ಬನೇ, ಹಬ್ಬ ಮಾಡೋದೆ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ನೀನು ಹೇಳು, ಲೈಕ್ ಮಾಡಿ Share ಮಾಡಿ ಅಂತ ನೀನು ಹೇಳೋದು ಹೇಳು.
Thank you.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.
<laughs>